ಸಂಸಾರದ ತಾಪತ್ರಯಗಳಿಂದ ತಪ್ತರಾದ ಜನರನ್ನು ತಣಿಸುವಂತೆ, ಆನಂದಪಡಿಸುವಂತೆ, ಜ್ಞಾನ ಕಾರ್ಯಗಳನ್ನು ಮಾಡುವುದಕ್ಕೆ, ಜ್ಞಾನವನ್ನು ಪಡೆಯುವುದಕ್ಕೆ ಏನೆಲ್ಲ ಸಾಧನೆಗಳು ಬೇಕು ಅವುಗಳನ್ನೂ ನೀಡಿ, ಬರುವ ವಿಘ್ನಗಳನ್ನೆಲ್ಲ ಪರಿಹಾರ ಮಾಡಿ, ಸರ್ವತೋಮುಖವಾಗಿ ರಕ್ಷಣೆಯನ್ನು ಮಾಡಿ ಅನುಗ್ರಹವನ್ನು ಮಾಡುತ್ತೇವೆ ಎನ್ನುವುದನ್ನು ಕೂಡ ವೇದವ್ಯಾಸ ದೇವರು ತಮ್ಮ ಅವತಾರದ ಕಾಲದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಪಾಂಡವರು ವೇದವ್ಯಾಸ ದೇವರ ಪರಮ ಭಕ್ತರು, ಶ್ರೀಕೃಷ್ಣ ಪರಮಾತ್ಮನ ಭಕ್ತರು. ಅಂತಹ ಭಕ್ತಾಗ್ರೇಸರರಾದ ಪಾಂಡವರ ರಕ್ಷಣೆಯನ್ನು ವೇದವ್ಯಾಸದೇವರು ವಿವಿಧ ಪ್ರಸಂಗಗಳಲ್ಲಿ ಮಾಡಿದ್ದನ್ನು ನಾವು ಕಂಡರೆ, ಅವರಿಗೆ ಬೇಕಾದ ರೀತಿಯ ಎಲ್ಲ ಪುಷ್ಟಿಗಳನ್ನು, ಎಲ್ಲ ರೀತಿಯ ಅನುಕೂಲತೆಗಳನ್ನು ಮಾಡಿಕೊಟ್ಟದ್ದನ್ನು ಕಂಡರೆ, ಭಕ್ತರನ್ನು ಹೇಗೆ ನಾನು ರಕ್ಷಣೆ ಮಾಡ್ತೇನೆ ಅಂತ ಪರಮಾತ್ಮ ತೋರಿಸಿಕೊಟ್ಟಿದ್ದಾನೆ. ಮೊಟ್ಟ ಮೊದಲನೆಯದಾಗಿ ಶರೀರ, ಇದು ಎಲ್ಲ ಧರ್ಮ ಸಾಧನೆಗೆ ಮುಖ್ಯವಾದದ್ದು. ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ. ಶರೀರ ಇದ್ದರೆ ಮುಂದೆಲ್ಲ ಕಾರ್ಯಗಳನ್ನು ಮಾಡಬಹುದು. ಪ್ರತಿಯೊಬ್ಬ ಸಾಧಕನಿಗೂ ಶರೀರವನ್ನು ಕೊಟ್ಟು ಆ ಶರೀರದಲ್ಲಿದ್ದು ಪುಣ್ಯ ಕಾರ್ಯಗಳನ್ನು ಮಾಡುವುದಕ್ಕೆ, ಜ್ಞಾನವನ್ನು ಪಡೆಯುವುದಕ್ಕೆ ದಾರಿಯನ್ನು ತೋರಿಸಿಕೊಡುವವರು ವೇದವ್ಯಾಸದೇವರು, ಭಗವಂತ ಅನ್ನುವುದನ್ನು ಪಾಂಡವರ ಕಥೆಯಿಂದ ನಮಗೆ ತೋರಿಸಿಕೊಟ್ಟಿದ್ದಾರೆ. ಪಾಂಡವರ ಅವತಾರ ಆದದ್ದು ಪಾಂಡುವಿನಿಂದ, ಪಾಂಡುವಿನ ನಿಮಿತ್ತದಿಂದ, ಅವನ ಅನುಜ್ಞೆಯಿಂದ ಕುಂತಿಯಲ್ಲಿ ಪಾಂಡವರ ಅವತಾರ. ಭೂಭಾರಹರಣ ಆಗಬೇಕಾಗಿದ್ದರೆ ಅದಕ್ಕೆ ಧೃತರಾಷ್ಟ್ರನೂ ಒಂದು ದೊಡ್ಡ ನಿಮಿತ್ತನಾಗಿದ್ದಾನೆ. ಧೃತರಾಷ್ಟ್ರ ಇಲ್ಲ, ಕೌರವರೇ ಇಲ್ಲ ಅಂತಾದರೆ ಅವತ್ತಿನ ಕಾಲದಲ್ಲಿದ್ದ ಭೂಮಿಯಲ್ಲಿದ್ದ ಎಲ್ಲ ದುಷ್ಟರ, ದುರ್ಜನರ, ದೈತ್ಯರ ಸಮಾವೇಶ ಒಂದು ಕಡೆಗೆ ಆಗುವುದು ಸಾಧ್ಯ ಇರಲಿಲ್ಲ.
ಕೌರವರು ಎಲ್ಲರನ್ನೂ ಒಂದು ಕಡೆಗೆ ಸೇರಿಸಿದವರು. 11 ಅಕ್ಷೋಹಿಣಿ ಸೈನ್ಯ, ಅದರಲ್ಲಿ ಕೆಲವರು ಸಜ್ಜನರಿದ್ದರು, ಇನ್ನು ಅನೇಕ ಜನ ದುರ್ಜನರಿದ್ದಾರೆ, ದುಷ್ಟರಿದ್ದಾರೆ, ಅಸುರರಿದ್ದಾರೆ. ಅವರೆಲ್ಲರೂ ಕೂಡ ಒಂದು ಸೇರಿದ್ದು ಕೌರವರ ಕಾರಣಕ್ಕಾಗಿ. ಆ ಕೌರವರ ಉತ್ಪತ್ತಿಯಾದದ್ದು ಧೃತರಾಷ್ಟ್ರನಿಂದ ಗಾಂಧಾರಿಯಲ್ಲಿ. ಹಾಗಾದರೆ ಮಹಾಭಾರತದ ಯುದ್ಧ ಆಗಬೇಕಾದದ್ದು ಅನಿವಾರ್ಯ. ಭೂಭಾರಹರಣ ಆಗಬೇಕು ಅಂದರೆ, ಯುದ್ಧ ಆಗಬೇಕು ಅಂದರೆ ಎರಡು ಶಕ್ತಿಗಳು ಬೇಕು. ಒಂದು ದೈವಿ ಶಕ್ತಿ, ಇನ್ನೊಂದು ಆಸುರಿ ಶಕ್ತಿ. ಒಂದು ಶಿಷ್ಟ ಶಕ್ತಿ, ಇನ್ನೊಂದು ದುಷ್ಟ ಶಕ್ತಿ. ಆ ಶಿಷ್ಟ ಶಕ್ತಿಯಾಗಿ ಪಾಂಡವರು ಹಾಗೂ ಅವರ ಬೆಂಬಲಿಗರು ಸೈನಿಕರಿದ್ರೆ, ದುಷ್ಟ ಶಕ್ತಿಯಾಗಿ ಕೌರವರು ಹಾಗೂ ಅವರ ಬೆಂಬಲಿಗರಿದ್ದಾರೆ. ಈ ಪಾಂಡವರು ಹಾಗೂ ಕೌರವರ ಉಗಮ ಪಾಂಡು ಹಾಗೂ ಧೃತರಾಷ್ಟ್ರರಿಂದ. ಆ ಪಾಂಡು ಹಾಗೂ ಧೃತರಾಷ್ಟ್ರರ ಉತ್ಪತ್ತಿಯಾದದ್ದೇ ವೇದವ್ಯಾಸ ದೇವರಿಂದ. ವೇದವ್ಯಾಸ ದೇವರು ಒಂದು ಕಡೆಗೆ ಮಹಾಭಾರತದ ರಚನೆಯನ್ನು ಮಾಡಿದವರು, ಭಾಗವತಾದಿ ಪುರಾಣಗಳ ರಚನೆಯನ್ನು ಮಾಡಿದವರು, ವೇದ ವಿಭಾಗ ಮಾಡಿದವರು, ಜ್ಞಾನೋಪದೇಶ ಮಾಡಿದವರು ಅಂತಾದರೆ, ಇನ್ನೊಂದು ಕಡೆಗೆ ಪ್ರತ್ಯಕ್ಷವಾಗಿ ಆ ಮಹಾಭಾರತದ ಪಾತ್ರಗಳನ್ನು ಕೊಟ್ಟವರೇ ಅವರು. ಮಹಾಭಾರತದಲ್ಲಿ ಬರುವಂತಹ ಪಾತ್ರಗಳು ಅಂದರೆ ಶ್ರೀಮದ್ ಆಚಾರ್ಯರ ದೃಷ್ಟಿಯಲ್ಲಿ ಅವುಗಳು ನಮ್ಮ ದಿನನಿತ್ಯದ ಜೀವನಕ್ಕೆ ಸಂಬಂಧಪಟ್ಟ ಪಾತ್ರಗಳು. ಹೀಗಾಗಿ ಮಹಾಭಾರತದೊಳಗೆ, ಇತಿಹಾಸದೊಳಗೆ, ದ್ವಾಪರ ಯುಗದೊಳಗೆ ಕೆಲವು ರಾಜರುಗಳು ಹುಟ್ಟಿದ್ದು, ಕೌರವ ಪಾಂಡವರು ಹುಟ್ಟಿದ್ದು ವೇದವ್ಯಾಸ ದೇವರಿಂದ ಅಂತಲ್ಲ. ದಿನನಿತ್ಯದ ನಮ್ಮೆಲ್ಲರ ಜೀವನದಲ್ಲೇನು ಎರಡು ಶಕ್ತಿಗಳ ಯುದ್ಧ ನಡೆಯುತ್ತೆ, ದೈವಿ ಶಕ್ತಿ ಆಸುರಿ ಶಕ್ತಿಗಳ ಯುದ್ಧ, ಅದಕ್ಕೆ ಬೇಕಾದಂತಹ ಆ ಎರಡೂ ಶಕ್ತಿಗಳನ್ನ, ಸಾತ್ವಿಕ ಹಾಗೂ ತಾಮಸವಾದಂತಹ ಎರಡೂ ತರಹದ ಪ್ರವೃತ್ತಿಗಳು, ಅದಕ್ಕೆ ಬೇಕಾದ ಇಂದ್ರಿಯಗಳು, ಎರಡು ತರಹದ ಮನಸ್ಸಿನ ಪ್ರವೃತ್ತಿಗಳು, ಇವುಗಳೆಲ್ಲವನ್ನೂ ಕೊಡುವವರು ಆ ವೇದವ್ಯಾಸ ದೇವರೇ, ಆ ಭಗವಂತನೇ. ಆ ಯುದ್ಧ ಮಾಡಿಸಿ ಕೊನೆಗೂ ಪಾಂಡವರಿಗೆ
హే స్వాతి, రాగి బొబ్బట్టు చాలా హెల్త్ కాన్షియసే.
Sugar free Mysore pak, super duper health conscious. ఒక్క నిమిషం, ఆయిల్ కాన్షియస్ లేకపోతే హెల్త్ కాన్షియస్ లేనట్లే. అంటే సాధారణ ఆయిల్ భోజనంలో తక్కువ వైటమిన్స్ ని ట్రాన్స్ఫర్ చేస్తుంది. ఫియోనాకు మారండి. ಇದರ Phyto Protect formula ordinary sunflower oil తో పోలిస్తే 50% వరకు ఎక్కువ వైటమిన్స్ ని నూనెతో తినే వాటిలోకి ట్రాన్స్ఫర్ చేస్తుంది. అంటే హెల్త్ కాన్షియస్ ఉంటే ఆయిల్ కాన్షియస్ కూడా ఉండాలి. ఫియోనాకు మారండి. మంచివి ఎంచుకోండి, మంచివి తినండి.
ಏಕಛತ್ರಾಧಿಪತಿ ಅಂತ ರಾಜರನ್ನು ಕರೀತಾರೆ. ಏಕಛತ್ರಾಧಿಪತಿ ಅಂದ್ರೆ ಅವನು ಸಂಪೂರ್ಣವಾದಂತಹ ಆ ರಾಜ್ಯಕ್ಕೆ ಮುಖ್ಯನಾದಂತಹ ಒಡೆಯ, ಚಕ್ರವರ್ತಿ. ಚಕ್ರವರ್ತಿ ಅಂದ್ರೆ ಅರ್ಥ ಏನು? ಏನರ್ಥಪ್ಪ? ಎಲ್ಲರೂ ಕೈ ಎತ್ತೀರ ಅಲ್ವಾ? ನೀವೆಲ್ಲ ಚಕ್ರವರ್ತಿಗಳಲ್ವಾ? ದ್ವಿಚಕ್ರ ವಾಹನ, ಚಕ್ರದ ಮೇಲೆ ಕೆಲವರು ಸ್ವಲ್ಪ ಚತುಶ್ಚಕ್ರ ವಾಹನ, ಕಾರ್ನಲ್ಲಿ ಕೂಡುವವರು ಚತುಶ್ಚಕ್ರವರ್ತಿಗಳು, ಇವರು ದ್ವಿಚಕ್ರವರ್ತಿಗಳು. ಇನ್ನು ಟ್ರೈನಿನಲ್ಲಿ ಕೂಡುವವರಂತೂ ಬಹುಚಕ್ರವರ್ತಿಗಳು. ಇದೆಲ್ಲ ಚಕ್ರವರ್ತಿ ಅಂದ್ರೆ, ಚಕ್ರ ಅಂದ್ರೆ ರಾಷ್ಟ್ರ. ಆ ಸಮಗ್ರವಾದ ಚಕ್ರ ರಾಷ್ಟ್ರ, ಇದು ಚಕ್ರ ಅಂದ್ರೆ ಆಜ್ಞೆ. ಇಡೀ ಚಕ್ರ ರಾಷ್ಟ್ರ ಯಾರ ಚಕ್ರದ ಕೈಯಲ್ಲಿ ಯಾರ ಆಜ್ಞೆಯ ಕೆಳಗೆ ನಡೆಯುತ್ತೆ, ತಮ್ಮ ಚಕ್ರದಿಂದ ಚಕ್ರವನ್ನು ನಡೆಸುವವರು, ಆಜ್ಞಾ ಚಕ್ರದಿಂದ ರಾಷ್ಟ್ರ ಚಕ್ರವನ್ನು ವಶದಲ್ಲಿ ಇಟ್ಟುಕೊಂಡವರು ಯಾರೋ ಅವರು ಚಕ್ರವರ್ತಿಗಳು ಅಂತ. ಅವರನ್ನು ಚಕ್ರವರ್ತಿಗಳು ಅನ್ನಬೇಕು. ಅಂತಹ ಚಕ್ರವರ್ತಿಗಳಿಗಿರುವ ಮರ್ಯಾದೆ ಇದು. ಆ ಶ್ವೇತಛತ್ರ ಅವರು ಯಾರಿಗೂ ಕೊಡೋದಿಲ್ಲ ಅದನ್ನು, ಇನ್ನೇನಾದರೂ ಕೊಟ್ಟು ಬಿಡ್ತಾರೆ. ಪ್ರಾಚೀನ ಕಾಲದಲ್ಲಿ ಬಹಳ ಸಂತೋಷ ಆದ್ರೆ ಏನು ಕೈಯಲ್ಲಿ ಸಿಕ್ತಿತ್ತೋ ಅದನ್ನು ಕೊಟ್ಟು ಬಿಡ್ತಿದ್ರು. ಹೀಗಾಗಿ ಇವು ಸಂತೋಷದ ಸುದ್ದಿ ಹೇಳುವಾಗ ಇವು ಕೆಲವರೆಲ್ಲ ಸೇವಕರು, ದಾನ ತೆಗೆದುಕೊಳ್ಳುವಂತಹ ಕೆಲವೆಲ್ಲ ವ್ಯಕ್ತಿಗಳು ಭಾರಿ ಭಾರಿ ತಮಗೆ ಬೇಕಾಗುವ ವಸ್ತುವನ್ನೇ ರಾಜರ ಸುತ್ತಮುತ್ತ ಇಟ್ಟು ಒಳ್ಳೆ ಸುದ್ದಿ ಹೇಳಿಬಿಡೋದು, ಇದ್ದದ್ದೆಲ್ಲ ಕೊಟ್ಟು ಬಿಡ್ತಿದ್ರು. ಆದರೆ ಎಲ್ಲ ಕೊಟ್ಟರು ಕೆಲವು ಕೊಡ್ತಿರ್ಲಿಲ್ಲ. ಅದ್ಯಾವುದು ಅಂದ್ರೆ ಈ ಮೂರು: ಶಶಿಪ್ರಭಂ ಛತ್ರಂ ಉಭೇ ಚ ಚಾಮರೆ. ಆ ಶ್ವೇತಛತ್ರ ಮತ್ತು ಚಾಮರಗಳನ್ನು ಮಾತ್ರ ಕೊಡ್ತಿರ್ಲಿಲ್ಲ. ಯಾಕೆ? ಅದು ಕೊಟ್ರೆ ಅವನು ರಾಜ ಅಲ್ಲ ಅಂತ ಅರ್ಥ. ರಾಜರ ಲಕ್ಷಣ ಅದು. ಇನ್ನೆಲ್ಲ ಕೊಡ್ತಿದ್ರು. ಜನಾಯ ಶುದ್ಧಾಂತ ಚರಾಯ ಶಂಸತೆ ಕುಮಾರ ಜನ್ಮಾಮೃತ ಸಂಮಿತಾಕ್ಷರಂ ಅದೇಯಮಾಸೀತ್ರಯಮೇವ ಭೂಪತೆ ಶಶಿಪ್ರಭಂ ಛತ್ರಂ ಉಭೇ ಚ ಚಾಮರೆ. ಇದನ್ನು ಬಿಟ್ಟೆಲ್ಲ ಕೊಡ್ತಿದ್ರಂತೆ ರಾಜರು. ರಘುವಂಶದಲ್ಲಿ ಹೇಳ್ತಾನೆ ಕಾಳಿದಾಸ. ಹಾಗಾಗಿ ಆ ರೀತಿಯ ಅದ್ಭುತವಾದ ಛತ್ರ ಅದು ಅನ್ನೋದಕ್ಕಾಗೇನೆ ಈ ಚಾಮರ ಇದು ರಾಜ್ಯವನ್ನ, ರಾಜತ್ವವನ್ನ, ಚಕ್ರವರ್ತಿತ್ವವನ್ನ ತಿಳಿಸಿಕೊಡುವಂತಹ ಒಂದು ವಸ್ತು. ಅದಕ್ಕಾಗೇನೆ ಚಾಮರವನ್ನ ಬೀಸುವ ಒಂದು ಲಕ್ಷ್ಮೀ ರೂಪ ಅಥವಾ ಪರಮಾತ್ಮನದೇ ರೂಪ ಒಂದಿದೆ, ಅದರ ಹೆಸರು ಉತ್ಕರ್ಷಿಣಿ ಅಂತ. ವಿಮಲಾ ಉತ್ಕರ್ಷಿಣಿ. ಆ ಉತ್ಕರ್ಷಿಣಿಯ ಕೈಯಲ್ಲಿ ಚಾಮರವನ್ನು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಯಾವಾಗಲೂ ಈ ಪರಮಾತ್ಮ ಸರ್ವೋತ್ಕೃಷ್ಟ, ಸರ್ವರಿಗೂ ರಾಜ, ಇಡೀ ಜಗತ್ತಿಗೆ ಅಧಿಪತಿ, ಈ ಆಧಿಪತ್ಯ ಎಂದೂ ಹೋಗೋದಿಲ್ಲ. ಎಷ್ಟರ ಮಟ್ಟಿಗೆ ಕಾಳಜಿ ವಹಿಸಿದ್ದಾರೆ ಅಂದ್ರೆ, ಆ ಚಾಮರ ಅವರು ಯಾರಿಗೂ ದಾನ ಕೊಡದೇ ಇರ್ಬೋದು, ಚಾಮರ ಬೀಸೋವರೇ ಕೃಷ್ಣಾರ್ಪಣೆ ಆದ್ರೆ ಏನ್ ಮಾಡೋದು? ಚಾಮರ ನಾನು ಯಾರಿಗೂ ಕೊಡೋದಿಲ್ಲ ಸತ್ಯ, ಚಾಮರ ಬೀಸೋರೆಲ್ಲ ಸತ್ತು ಹೋದ್ರೆ. ಅದಕ್ಕೆ ದೇವರ ವಿಷಯದಲ್ಲಿ ಏನು ಮಾಡಿದ್ದಾರೆ ಅಂದ್ರೆ, ಎಂದೂ ಸಾಯದೇ ಇದ್ದ ಪರಮಾತ್ಮನೇ ತಾನೇ ಒಂದು ಹೆಣ್ಣಿನ ರೂಪದಿಂದ ಅಥವಾ ತನ್ನಂತೆ ಅಕ್ಷರದೇಹಳಾದ ಲಕ್ಷ್ಮೀದೇವಿಯನ್ನ ಒಂದು ಹೆಣ್ಣಿನ ರೂಪದಿಂದ ಇಟ್ಟು ಅವಳಿಗೆ ಉತ್ಕರ್ಷಿಣಿ ಅಂತ ಹೆಸರಿಟ್ಟು ಅವಳಿಂದ ಚಾಮರವನ್ನು ಬೀಸಿಕೊಳ್ತಾನೆ ಅಂದ್ರೆ ಆ ಚಾಮರ ನಿಲ್ಲೋ ಪ್ರಸಂಗನೇ ಇಲ್ಲ. ವಿಮಲೋತ್ಕರ್ಷಿಣಿ ಜ್ಞಾನ ಕ್ರಿಯಾಯೋಗ ತಥೈವಚ. ಇಂತಹ ಮಹತ್ವ ಆ ಛತ್ರ ಚಾಮರಕ್ಕಿದೆ. ಇಷ್ಟೆಲ್ಲ ಕಥೆ ಯಾಕೆ ಹೇಳಬೇಕಾಯ್ತು ಅಂದ್ರೆ, ಏಕಛತ್ರಾಧಿಪತ್ಯ ಅಂದ್ರೆ ಏನು ಅಂತ ತಿಳ್ಕೊಳ್ಳಿ, ಅಷ್ಟು ಮಹತ್ವ ಅದು. ಅಂಥ ಏಕಛತ್ರಾಧಿಪತ್ಯ ಸತ್ಯವರ ತೀರ್ಥ ಶ್ರೀಪಾದಂಗಳವರಿಗೆ ಇದೆ. ಆದ್ದರಿಂದ ಅವನೂ ಏಕಛತ್ರ ಹಿಡಿದವ ವಾಮನ, ಇವರೂ ಏಕಛತ್ರಾಧಿಪತಿಗಳು. ಆದ್ದರಿಂದ ಬಹಳ ದೊಡ್ಡದು ಅಂತ ಅದನ್ನೆಂದೂ ಕಳ್ಕೊಳ್ಳಬಾರದು. ಅದೇ ರಘುವಂಶದಲ್ಲಿ ಮತ್ತೊಂದು ಕಡೆಗೆ ಹೇಳ್ತಾನೆ, ಏಕಾತಪತ್ರಂ ಜಗತಃ ಪ್ರಭುತ್ವಂ ನವಂ ವಯಃ ಕಾಂತಮಿದಂ ವಪುಶ್ಚ ಅಲ್ಪಸ್ಯ ಹೇತೋರ್ಬಹುಹಾತುಮಿಚ್ಛನ್ ವಿಚಾರ ಮೂಢ ಪ್ರತಿಭಾಸಿ ಮೇತ್ವಂ. ಏನ್ ಕಳ್ಕೊಂಡ್ರು ಇದನ್ ಕಳ್ಕೋಬಾರ್ದಪ್ಪ ಅಂತಾರೆ. ಏಕಾತಪತ್ರಂ ಜಗತಃ ಪ್ರಭುತ್ವಂ, ಈ ಜಗದ್ ಪ್ರಭುತ್ವ ಏಕಛತ್ರಾಧಿಪತ್ಯ, ಇದನ್ನ ಯಾಕೆ ಕಳ್ಕೋತೀರಿ ಅಂತ. ಪ್ರಸಂಗ ಬೇರೆ ಕಥೆ, ಅದನ್ನೆಲ್ಲ ವರ್ಣನೆ ಮಾಡೋದಿಲ್ಲ ಈಗ. ಆ ತರಹ ಆ ಏಕಛತ್ರಾಧಿಪತ್ಯದ ಮಹತ್ವ ಅಷ್ಟಿದೆ. ಅಂತಹ ಏಕಛತ್ರ ಪೂರ್ಣಬೋಧ ಗುರುವಂಶ ಕಥಾಕಲ್ಪತರುವಿನ ಒಂದು ಪ್ರಸಂಗದಲ್ಲಿ ಒಂದು ಕಡೆಗೆ ಸತ್ಯಾಭಿನವ ತೀರ್ಥರ ಚರಿತ್ರೆಯನ್ನು ಹೇಳುವ ಪ್ರಸಂಗದಲ್ಲಿ ಆ ದೈವಜ್ಞ ಭೀಮಾಚಾರ್ಯರು ಉಲ್ಲೇಖ ಮಾಡುತ್ತಾರೆ. ಆ ಏಕಛತ್ರಾಧಿಪತ್ಯ ಎಲ್ಲ ಶಿಷ್ಯರನ್ನ ಯಾವ ರೀತಿ ಅವರು ರಕ್ಷಣೆ ಮಾಡ್ತಾ ಇದ್ರು ಅಂತ ಹೇಳುವಾಗ, ಒಬ್ಬ ವ್ಯಕ್ತಿ ಒಂದು ಕಡೆಗೆ ಬರ್ತಾನೆ. ಅವನಿಗೇನೋ ಸ್ವಲ್ಪ ಮಠದಲ್ಲಿದ್ದವರು ವ್ಯವಹಾರ ಮಾಡುವಾಗ ಅವನು ಯಾವುದೋ ತಪ್ಪು ಕೆಲಸ ಮಾಡಿದ್ದಕ್ಕೆ ಅವನನ್ನ ಶಿಕ್ಷೆ, ಸಣ್ಣ ಶಿಕ್ಷೆಯನ್ನ ಮಾಡ್ತಾರೆ. ಶಿಕ್ಷೆ ಅಂದ್ರೆ ಹೊಡೆಯೋದು ಬಡಿಯೋದಲ್ಲ, ಆಚೆಗೆ ಹೋಗು ಅಂತ ಕಳಿಸ್ತಾರೆ. ಕಳಿಸಿದ್ದಕ್ಕೆ ಅವನಿಗೆ ಕೋಪ ಬಂದು ಅವನು ಬೇರೆಯವರಿಗೆ ಹೋಗಿ ಚಾಡಿ ಹೇಳ್ತಾನೆ ರಾಜರಿಗೆ, ನಾನು ನಿಮ್ಮ ಪಕ್ಷದವನು ಅನ್ನುವುದಕ್ಕೆ ನನ್ನನ್ನು ಹೊರಗೆ ಹಾಕಿದ್ದಾರೆ ನೋಡಿ ಅಂತ.
ಅವನು ತನ್ನ ಎಲ್ಲ ಸೈನಿಕರನ್ನ ಕಲಿಸಿ, ಹಾಗಾದ್ರೆ ಇವರನ್ನ ಜಪ್ತಿ ಮಾಡಿಬಿಡಿ, ಇವರದೆಲ್ಲ ಸಂಪತ್ತನ್ನ ಕಸಿದುಕೊಳ್ಳಿ, ಹಾಗೆ ಹೀಗೆ ಅಂತ ಹೇಳುವಾಗ ಶ್ರೀಮಠದ ಒಬ್ಬ ಶಿಷ್ಯ ಆ ರಾಜನಿಗೆ, ಬಾದಶಹನಿಗೆ ಹೋಗಿ ಹೇಳ್ತಾರೆ, ನಿನ್ನ ಕಡೆಯಿಂದ ಬಂದ ವ್ಯಕ್ತಿ ಅನ್ನೋದಕ್ಕೋಸ್ಕರ ಅವನನ್ನ ಅವರು ಹೊರಗೆ ಹಾಕಿದರು, ಇನ್ನೊಬ್ಬರನ್ನ ಮುಂದಿಟ್ಟುಕೊಂಡ್ರು, ಇದು ಯಾವುದೂ ಸಂಬಂಧವೇ ಇಲ್ಲ ಅಂತ. ಯಾಕೆಂದ್ರೆ ಅವರು ಜಗದ್ಗುರುಗಳು ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರು ಸಚ್ಛಿದ್ರಕರಣಾಯೇ ಸಂತಿ ಧರಣಿ ಮಂಡಲೇ ನೃಪ ಸರ್ವೇಷಾಮೇವ ಗುರುಹು ರಾಜಾರಾಮಸ್ಯ ಕಿಂ ಪುನಃ ಅಂತ. ಅವರ ರಾಜಾರಾಮ ಅಂತ ಒಬ್ಬ ಬಂದ ವ್ಯಕ್ತಿಯ ಹೆಸರು. ಅವನಿಗಷ್ಟೇ ಅಲ್ಲ, ಇವರು ಕಿವಿಗೆ ತೂತು ಚುಚ್ಚಿಕೊಳ್ಳುವ ಹಿಂದೂ ಸಮಾಜದ ಜನ ಅಂತ ಯಾರಿದ್ದಾರೆ, ಸಚ್ಛಿದ್ರಕರಣಾಯೇ ಸಂತಿ ಧರಣಿ ಮಂಡಲೇ ನೃಪ ಸರ್ವೇಷಾಮೇವ ಗುರುಹು ರಾಜಾರಾಮಸ್ಯ ಕಿಂ ಪುನಃ ಅಂತ. ಅಂದ್ರೆ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಳವರ ಆ ಜ್ಞಾನ, ಅವರ ತಪಸ್ಸು, ಅವರ ವ್ಯಕ್ತಿತ್ವ, ಅದಕ್ಕೆ ಒಳಪಟ್ಟ ಶಿಷ್ಯ ಮಂಡಳಿ ಎಂತಹ ದೊಡ್ಡ ಶಿಷ್ಯವರ್ಗ ಇತ್ತು ಅನ್ನುವುದನ್ನು ನಾವು ತಿಳಿತೇವೆ. ಅದೇ ಪರಂಪರೆಯಲ್ಲಿ ಬಂದಂತಹ ಸತ್ಯವರತೀರ್ಥ ಶ್ರೀಪಾದಂಗಳವರನ್ನ ಆ ದೃಷ್ಟಿಯಲ್ಲಿ ಹೇಳ್ತಾರೆ. ಸವಾ ಏಕಛತ್ರ ಯೋಗತಃ, ಏಕಛತ್ರಾಧಿಪತ್ಯ ಇರೋದರಿಂದ, ಅಷ್ಟು ಸನ್ಮಾರ್ಗದಲ್ಲಿ ಶಿಷ್ಯರನ್ನು ನಡೆಸಿಕೊಂಡು ಹೋಗೋದರಿಂದ ಆ ವಾಮನದೇವರ ವಿಶೇಷವಾದಂತಹ ಅನುಗ್ರಹ ಇದೆ ಎಂಬುದಾಗಿಯೂ ನಾವು ಚಿಂತನೆ ಮಾಡಬಹುದು ಅಂತ ಆ ವಾಮನೋಪಾಸಕರಾದ ಸಾಕ್ಷಾತ್ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರಿಂದ ಅರ್ಚಿತ ಪ್ರಾಚೀನ ಪರಂಪರಾ ಪ್ರಾಪ್ತವಾದದ್ದು, ಶ್ರೀಮದಾಚಾರ್ಯರಿಗಿಂತಲೂ ಪ್ರಾಚೀನವಾದ ಆ ಯತಿ ಪರಂಪರೆಯಲ್ಲಿ ಪೂಜೆಗೊಳ್ತಾ ಬಂದಂತಹ ಶಾಲಿಗ್ರಾಮಗಳಿವು. ಲಕ್ಷ್ಮೀನಾರಾಯಣ, ಹಯಗ್ರೀವ, ಶ್ರೀಧರ, ದಧಿವಾಮನ, ಈ ಶಾಲಿಗ್ರಾಮಗಳು, ಸುದರ್ಶನಗಳು, ಚಕ್ರಾಂಕಿತಗಳು ಶ್ರೀಮದಾಚಾರ್ಯರಿಗಿಂತಲೂ ಪ್ರಾಚೀನವಾದಂತಹ ಆ ಯತಿ ಪರಂಪರೆಯಲ್ಲಿ ಪೂಜೆಗೊಳ್ತಾ ಬಂದದ್ದು. ಅಂತಹ ವಾಮನ ಶಾಲಿಗ್ರಾಮದ ವಿಶೇಷ ಅರ್ಚನೆಯನ್ನು ಮಾಡಿದ ತಮ್ಮ ಗುರುಗಳನ್ನ ಸತ್ಯಧರ್ಮ ತೀರ್ಥ ಶ್ರೀಪಾದಂಗಳವರು ಈ ರೀತಿ ಸ್ತೋತ್ರ ಮಾಡ್ತಾರೆ. ಪದಾಕ್ರಾಂತ ಬಲಿಕ್ಷ್ಮಾಭೃತ್ ವಾಮನೋ ನೇತಿ ವಾಮನಃ ಸ್ತ್ರೀ ಮಾತ್ರತ್ವಾತ್ ಪಾದುಕೇತೆ ಸವ ಏಕಛತ್ರ ಯೋಗತಃ. ಅಂತಹ ಮಹಾನುಭಾವರು ಅವರ ಆ ಏಕಛತ್ರಾಧಿಪತ್ಯದೊಳಗೆ ಶಿಷ್ಯವರ್ಗದೊಳಗೆ ನಾವು ಸೇರಿದ್ದೇವೆ. ಆದ್ದರಿಂದ ನಮ್ಮೆಲ್ಲರಿಗೆ ಶುದ್ಧವಾದ ಜ್ಞಾನವನ್ನು ಕೊಟ್ಟು ಭಕ್ತಿ ಮಾರ್ಗವನ್ನು ತೋರಿ ಉದ್ಧಾರವನ್ನು ಮಾಡಲಿ ಅಂತ ಪ್ರಾರ್ಥನೆ ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ.